ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ನಿರ್ಣಾಯಕ ದಿನ. ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಮೈಸೂರು ಪ್ರವಾಸವನ್ನು ಹಮ್ಮಿಕೊಂಡಿದ್ರು, ಅದನ್ನು ಕೂಡ ಈಗ ಮುಂದೂಡಿದ್ದಾರೆ. ಇದರಿಂದಲೇ ಗೊತ್ತಾಗುತ್ತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಎಷ್ಟರ ಮಟ್ಟಿಗೆ ಇವತ್ತಿನ ತೀರ್ಪಿನ ಬಗ್ಗೆ ಟೆನ್ಷನ್ ಇದೆ ಅನ್ನೋದು. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಟೆನ್ಷನ್ನಲ್ಲಿದ್ದರೆ, ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರೇ ಮುಖ್ಯಮಂತ್ರಿ ಬದಲಾವಣೆಯ ಕುರಿತು ಒಂದೊಂದಾಗಿ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಈಗ Sathish Jarkiholi ಅವರು ಮೊನ್ನೆ ತಾನೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಅದಾದ ಬಳಿಕ ಈಗ ಮತ್ತೊಬ್ಬ ಪ್ರಭಾವಿ ನಾಯಕ ಸಿಎಂ ಬದಲಾವಣೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಅವರು ಬೇರೆ DK ಬಣದವರಾಗಲಿ ಅಥವಾ ಇನ್ಯಾವುದೋ ತಟಸ್ಥರಾಗಲಿ ಅಲ್ಲ, ಸ್ವತಃ ಸಿದ್ದರಾಮಯ್ಯ ಬಣದವರೇ ಆ ನಾಯಕ ಆಗಿರೋದ್ರಿಂದ ಕೈಪಾಳೆಯದಲ್ಲಿ ಏನೋ ದೊಡ್ಡ ಮಟ್ಟಿನ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡಬೇಕು ಅಥವಾ ಬದಲಾವಣೆ ಆಗೋದರ ಬಗ್ಗೆ ಸೂಚನೆಯನ್ನು ಕೊಟ್ಟಂತಹ ಆ ನಾಯಕ ಯಾರು? ಅದರ ಜೊತೆಗೆ ನಿನ್ನೆ ರಾತ್ರೋರಾತ್ರಿ ಸಿದ್ದರಾಮಯ್ಯ ಅವರು ಅರ್ಜೆಂಟಾಗಿ ಮೀಟಿಂಗ್ ಮಾಡಿದ್ಯಾಕೆ? ಒಟ್ಟಾರೆಯಾಗಿ ರಾಜ್ಯ ಕೈಪಾಳೆಯದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಜಾಸ್ತಿ ಆಗಿದೆ. ಯಾಕೆ ಅಂದರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಇದ್ದಂತಹ ಬ್ರಹ್ಮಾಸ್ತ್ರ ಎರಡಾಗಿತ್ತು. ಒಂದು ಕುಮಾರಸ್ವಾಮಿ ಅವ್ರದ್ದಾಗಿರ್ಬೋದು, ಜನಾರ್ದನ್ ರೆಡ್ಡಿ ಅವ್ರದ್ದು, ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ ತರಾತುರಿಯಲ್ಲಿ ನಮ್ಮ ಸರ್ಕಾರದ ಹೆಸರನ್ನು ಹಾಳು ಮಾಡಬೇಕು, ಇದೊಂದು ರಾಜಕೀಯ ಪ್ರೇರಿತವಾಗಿರುವಂತಹ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ರಾಜ್ಯಪಾಲರ ನಡೆ ಅನ್ನೋದಿತ್ತು. ಆದರೆ ಆ ಒಂದು ವಿಚಾರಕ್ಕೆ ಈಗಾಗಲೇ ರಾಜ್ಯಪಾಲರ ಕಡೆ ವಕೀಲರಾಗಿರುವಂತಹ ತುಷಾರ್ ಮೆಹ್ತಾ ಅವರು ಆಲ್ರೆಡಿ ದಾಖಲೆಯನ್ನು ಕೊಟ್ಟಿದ್ದಾರೆ. ಒಂದಷ್ಟು ಎಲ್ಲೆಲ್ಲಿ ಬೇರೆ ಬೇರೆ ಕಡೆ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಒಂದಷ್ಟು SIT ಹತ್ರ ಇದೆ, ಒಂದಷ್ಟು ಲೋಕಾಯುಕ್ತದಲ್ಲಿದೆ. ಆ ಎಲ್ಲ ಫೈಲ್ಗಳ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದು ಅಲ್ಲಿ ಫೇಲ್ ಆಯಿತು. ಅದಾದ ಮೇಲೆ 17A CM Siddaramaiah ಅವರಿಗೆ ಇದ್ದಂತಹ ಮತ್ತೊಂದು ಬ್ರಹ್ಮಾಸ್ತ್ರ. ಆದರೆ 17A ಸಾಮಾನ್ಯ ದೂರು ಕೊಟ್ಟರು ಅಥವಾ ಖಾಸಗಿ ದೂರು ಕೊಟ್ಟರು ಕೂಡ ಅದನ್ನು ಬಳಸಬಹುದು ಅನ್ನೋದು ಈ ಹಿಂದೆ ನಾಗಪ್ರಸನ್ನ ಅವರು ಇದ್ದಂತಹ ಪೀಠವೇ ಈ ಒಂದು ತೀರ್ಪನ್ನು ಕೊಟ್ಟಿದೆ. ಸೊ ಹಾಗಾಗಿ ಅದು ಕೂಡ ಇಲ್ಲಿ ಆ ದಾಳವೂ ಕೂಡ ವರ್ಕೌಟ್ ಆಗಲಿಲ್ಲ. ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಇರುವಂತಹ ಒಂದೇ ಒಂದು ಭರವಸೆ ಏನು ಅಂದರೆ, ಜಡ್ಜ್ ಕೇಳಿರುವಂಥದ್ದು, ನ್ಯಾಯಾಧೀಶರು ಈ ಎಲ್ಲ ಒಂದು ವಾದ ವಿವಾದವನ್ನು ಅಥವಾ ವಾದ ಪ್ರತಿವಾದವನ್ನು ಗಮನಿಸಿದ ನಂತರ ಅಲ್ಲಿ ಅವರು ಹೇಳಿದ್ದೇನು ಅಂದರೆ, ಇದರಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಏನಿದೆ ಅನ್ನೋದನ್ನು ನನಗೆ ವಿವರವಾಗಿ ಹೇಳಿ, ನನಗೆ ಸಿದ್ದರಾಮಯ್ಯ ಅವರ ಪಾತ್ರ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಮೊನ್ನೆ ಜಡ್ಜ್ ಪ್ರಶ್ನೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ಅದೊಂದು ಭರವಸೆ ಸಿದ್ದರಾಮಯ್ಯ ಅವರಿಗಿದೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರ ವಿರುದ್ಧವೇ ತೀರ್ಪು ಬರೋದು ಬಹುತೇಕ ಖಚಿತ, ಹೆಚ್ಚು ಕಡಿಮೆ ಅವರ ವಿರುದ್ಧವೇ ತೀರ್ಪು ಬರುತ್ತೆ ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಗೊತ್ತಾದ ತಕ್ಷಣ ನಿನ್ನೆ ತಡರಾತ್ರಿ ಮೀಟಿಂಗನ್ನು ಮಾಡಿದ್ದಾರೆ. ಆ ಒಂದು ಮೀಟಿಂಗ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ಯಾಕೆಂದರೆ ಇಮಿಡಿಯೇಟಾಗಿ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಅರ್ಜಿಯನ್ನು ಹಾಕಬೇಕು. ಇಮಿಡಿಯೇಟ್ ಸುಪ್ರೀಂ ಕೋರ್ಟ್ ಆ ವಿಚಾರಣೆಯನ್ನು ಕೈಗೆತ್ತಿಕೊಂಡ್ರೆ ಅಲ್ಲಿ ಆ ಒಂದು ತೀರ್ಪು ಅಲ್ಲಿ ವಿಚಾರಣೆ ನಡೆಯೋವರೆಗೂ ಸಿದ್ದರಾಮಯ್ಯ ಅವರು ಸೇಫ್ ಆಗಿರ್ತಾರೆ. ಅಷ್ಟರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಲೇಬೇಕು, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಮುಜುಗರ ತರುವಂತಾಗತ್ತೆ. ಆ ರೀತಿಯಾಗಿ ಏನಾದರೂ ಆದರೆ ಯಾರನ್ನು ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನೋದರ ಬಗ್ಗೆ ಹೈಕಮಾಂಡ್ ಚರ್ಚೆ ನಡೆದಿದೆ. ಚರ್ಚೆ ನಡೆದು ಅದೆಲ್ಲವೂ ಆಗಿ Sathish Jarkiholi ಅವರೇ ಬಹುತೇಕ ಅಂತಿಮ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ Sathish Jarkiholi ಅವರ ಮನಸ್ಸನ್ನು ಓಲೈಸೋದಕ್ಕಾಗಿಯೇ ಜಿ ಪರಮೇಶ್ವರ್ ಅವರು ಮೊನ್ನೆ Sathish Jarkiholi ಅವರನ್ನ ಭೇಟಿಯಾಗಿದ್ದಾರೆ ಅನ್ನೋದರ ಮತ್ತೊಂದು ಸುದ್ದಿ ಈಗ ಕೈ ಮೂಲಗಳಿಂದಲೇ ಬರ್ತಾ ಇದೆ. ಜಿ ಪರಮೇಶ್ವರ್ ಅವರಿಗೂ ಕೂಡ ಏನು ಮುಖ್ಯಮಂತ್ರಿ ಆಗಬೇಕು ಅನ್ನೋದರ ಆಸೆಯೂ ಕೂಡ ಇದೆ. ಸೊ ಹಾಗಾಗಿ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಮಾಧ್ಯಮಗಳಿಗೆ ಕೊಡೋದಿಲ್ಲ, ಪ್ರಿಂಟ್ ಮೀಡಿಯಾಗಳಿಗೆ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಹೌದು, ನನಗೆ ಪ್ರಮೋಷನ್ ಸಿಗೋದ್ರಲ್ಲಿದೆ, ಪ್ರಮೋಷನ್ ಸಿಕ್ಕರೆ ನಾನು ಖುಷಿ ಆಗ್ತೀನಿ, ನಾನು ಪ್ರಮೋಷನ್ಗೆ ಓಪನ್ ಆಗಿದ್ದೇನೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಪ್ರಮೋಷನ್ ಅಂದರೆ ಈಗ ಅವರು ಸದ್ಯಕ್ಕೆ ಗೃಹ ಸಚಿವರಾಗಿದ್ದಾರೆ. ಗೃಹ ಸಚಿವರಿಂದ ಮುಖ್ಯಮಂತ್ರಿಯಾಗಿ ಪ್ರಮೋಷನ್ ಸಿಗತ್ತಾ? ಸೊ ಗೃಹ ಸಚಿವರಿಂದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆಸೆಯೂ ಈಗ ಪರಮೇಶ್ವರ್ ಅವರಿಗೆ ಹುಟ್ಟಿದೆ. ಯಾವಾಗ ಹೈಕಮಾಂಡ್ನಲ್ಲಿ ಬಹುತೇಕ ಅಂತಿಮವಾಗಿ Sathish Jarkiholi ಅವರೇ ಫೈನಲ್ ಅಂತ ಹೇಳುವಂತಹ ಸಂದರ್ಭದಲ್ಲಿ ಜಿ ಪರಮೇಶ್ವರ್ ಅವರು ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಹಾಗಾಗಿಯೇ Sathish Jarkiholi ಅವರಿಗೆ ಇಲ್ಲ, ಇದೊಂದು ಅವಕಾಶ ನನಗೆ ಕೊಡಿ ಅಂತ ಕೇಳೋದಕ್ಕೆ ಹೋಗಿದ್ರ Sathish Jarkiholi ಅವರು ಕೂಡ ಅದನ್ನೇ ಹೇಳ್ತಾರೆ. ಏನು ಅಂದರೆ, ಹೌದು ನಾವು ರಾಜಕೀಯ ಚರ್ಚೆಯನ್ನ ಮಾಡಿದ್ವಿ ಅಂತ. ಆದರೆ ಪರಮೇಶ್ವರ್ ಅವರು ಇಲ್ಲ, ನಾನು ರೊಟ್ಟಿ ಮತ್ತು ಕರದಂಟು ತಿನ್ನೋದಕ್ಕೆ ಬಂದಿದ್ದೆ, ನನಗೆ ಯಾವಾಗ ರೊಟ್ಟಿ ಕರದಂಟು ತಿನ್ನಬೇಕನ್ಸುತ್ತೋ ಆಗೆಲ್ಲ ನಾನು ಸಾಹುಕಾರ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಆದರೆ Sathish Jarkiholi ಅವರು ಅದೇ ಮಾಧ್ಯಮದವರ ಜೊತೆ ಮಾತನಾಡುವಾಗ ಹೇಳ್ತಾರೆ, ಇಲ್ಲ ರಾಜಕೀಯ ಚರ್ಚೆ ಆಗಿದೆ, ಇಬ್ಬರು ರಾಜಕೀಯ ನಾಯಕರು ಬಂದಾಗ ರಾಜಕೀಯದ ಬಗ್ಗೆ ಚರ್ಚೆ ಆಗೇ ಆಗುತ್ತೆ, ಅದೇ ತರಹ ರಾಜಕೀಯ ಚರ್ಚೆಯೂ ಕೂಡ ಆಗಿದೆ ಅಂತ. ಸೊ Sathish Jarkiholi ಅವರ ಹೆಸರು ಫೈನಲ್ ಅಂತ ಬರುವಂತಹ ಹೊತ್ತಿನಲ್ಲೇ ಈಗ ಜಿ ಪರಮೇಶ್ವರ್ ಎಂಟ್ರಿ ಆಗಿದ್ದಾರೆ. ಸೊ ಅವರ ಮನವೊಲಿಸೋದಕ್ಕೇನೆ ದಿಢೀರಾಗಿ ಅವರ ಮನೆಗೆ ಭೇಟಿ ಕೊಟ್ರ ಗೊತ್ತಿಲ್ಲ. ಸೊ ಈ ರೀತಿಯಾಗಿರುವಂತಹ ಚರ್ಚೆ ಈಗ ಮುನ್ನೆಲೆಗೆ ಬಂದಿದೆ. ಇದೆಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಹಳ ಆಪ್ತ, ಸಿಎಂ ಸಿದ್ದರಾಮಯ್ಯ ಅವರ ಬಹಳ ಅಂದರೆ ಬಹಳ ಆಪ್ತ, ಸಿಎಂ ಸಿದ್ದರಾಮಯ್ಯ ಹೇಳಿದ್ದನ್ನು ಮಾಡುವಂತಹ ಬಲಗೈ ಬಂಟನ ತರಹ ಇದ್ದಂತಹ ಜಮೀರ್ ಅಹಮದ್ ಖಾನ್ ಮತ್ತೊಂದು ಸ್ಟೇಟ್ಮೆಂಟನ್ನು ಇವತ್ತು ಬೆಳಿಗ್ಗೆ ಕೊಡ್ತಾರೆ. ಸೊ ಜಮೀರ್ ಅಹಮದ್ ಖಾನ್ ಕೊಟ್ಟಿರುವ ಈ ಸ್ಟೇಟ್ಮೆಂಟನ್ನು ಗಮನಿಸಿದಾಗ ಕೈಪಾಳೆಯದಲ್ಲಿ ಏನೋ ಒಂದು ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ದೊಡ್ಡದಾಗಿರುವಂತಹ ಒಂದು ಬಿರುಗಾಳಿ ಏಳುವಂತಹ ಸಾಧ್ಯತೆ ಇರುತ್ತೆ. ಸೊ Dk Shivakumar ಅವರು ಸೈಲೆಂಟ್ ಆಗಿಯೇ ಇದ್ದಾರೆ. ಸೊ ಅವರು ಯಾವ ರೀತಿಯಾಗಿ ಸ್ಕೆಚ್ ಹಾಕ್ತಾ ಇದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. DK ನಡೆ ಬಹಳ ಮೌನವಾಗಿಯೇ ಇದೆ. ಸೊ ಹಾಗಾಗಿ Dk Shivakumar ಅಂತೂ ಖಾಲಿ ಕೂತ್ಕೊಂಡಿರೋದಿಲ್ಲ. ಸೊ ಇದೆಲ್ಲವನ್ನ ಗಮನಿಸಿದಾಗ ಜಮೀರ್ ಅಹಮದ್ ಖಾನ್ ಇವತ್ತೊಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸೊ ಜಮೀರ್ ಅಹಮದ್ ಖಾನ್ ಏನು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನನಗೆ ಪರ್ಸ್ನಲ್ ಆಗಿ ನನಗೆ ಯಾವಾಗಲೂ ಮುಖ್ಯಮಂತ್ರಿ ಅವರು, ಒಂದು ವೇಳೆ ಅವರು ಮಾಜಿ ಆದರೂ ಕೂಡ ಮುಖ್ಯಮಂತ್ರಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸೊ ಅಂದರೆ ಈಗ ಆಲ್ರೆಡಿ ಕೈಪಾಳ್ಯದಲ್ಲಿ ಇದೊಂದು ಚರ್ಚೆ ನಡೆದೇ ಇರುತ್ತೆ. ಏನು ಅಂದರೆ ಏನಾದರೂ ಆದರೆ ಸಿದ್ದರಾಮಯ್ಯ ಅವರನ್ನ ಈ ಒಂದು ತೀರ್ಪು ಬಂತು ಅಂದರೆ ಸುಪ್ರೀಂ ಕೋರ್ಟಲ್ಲಿ ಮುಂದೆ ಕಾನೂನು ಹೋರಾಟ ಅದೆಲ್ಲವೂ ಕೂಡ ಆಗುತ್ತೆ. ಸೊ ಅಷ್ಟರವರೆಗೂ ಹೋಗೋದು ಬೇಡ. ಈ ತೀರ್ಪು ಬಂದ ತಕ್ಷಣವೇ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ಹೇರಿ ರಾಜೀನಾಮೆಯನ್ನು ಪಡೆಯೋದಕ್ಕೆ ಈಗ ಹೈಕಮಾಂಡ್ ನಿರ್ಧಾರ ಮಾಡಿದೆ ಅನ್ನೋದು ಈ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಹೌದು ಅಲ್ಲಿ ಚರ್ಚೆ ನಡೆದಿರಬಹುದು, ನನ್ನ ಹೆಸರು ಚರ್ಚೆಗೆ ಬಂದಿರಬಹುದು, ಆದರೆ ಇಲ್ಲಿ ಆಗಿಲ್ಲ, ದೆಹಲಿಯಲ್ಲಿ ಆಗಿದೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದರ ನಂತರ ಪರಮೇಶ್ವರ್ ಅವರು ನಾನು ಪ್ರಮೋಷನ್ಗೆ ಓಪನ್ ಆಗಿದ್ದೀನಿ, ಪ್ರಮೋಷನ್ ಸಿಕ್ಕರೆ ಯಾರು ಬೇಡ ಅಂತಾರೆ ಅನ್ನುವಂತಹ ರೀತಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಈಗ ಜಮೀರ್ ಅಹಮದ್ ಖಾನ್ ಅವರು ಈ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇನ್ನೊಂದು ಸಿದ್ದರಾಮಯ್ಯ ಅವರ ಅತ್ಯಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ದೇಶಪಾಂಡೆ ಅವರು ಕೂಡ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸಿದ್ದರಾಮಯ್ಯ ಅವರು ತಪ್ಪು ಮಾಡಿದ್ದಾರೆ, ಅದೆಲ್ಲವೂ ಕೂಡ ಓಕೆ, ಆದರೆ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ರಾಮಕೃಷ್ಣ ಹೆಗಡೆ ಅವರ ಒಂದು ಎಕ್ಸಾಂಪಲನ್ನು ಕೊಡ್ತಾರೆ. ಕೇವಲ ಒಂದು ಫೋನ್ ಟ್ಯಾಪಿಂಗ್ ಆರೋಪ ಬಂದಾಗ ಆರೋಪ ಸಾಬೀತಾಗೋವರೆಗೂ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಸೊ ಅಂದರೆ ನೀವು ಕೂಡ ರಾಜೀನಾಮೆ ಕೊಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಪರೋಕ್ಷವಾಗಿ ದೇಶಪಾಂಡೆ ಅವರು ಹೇಳ್ತಾ ಇದ್ದಾರೆ. ಅಂದರೆ ಕೈಪಾಳ್ಯದಲ್ಲಿ ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇದೆ. ಇದರ ಜೊತೆಗೆ ಈಗ ಕೋರ್ಟ್ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಸೊ ಕೋರ್ಟ್ನಲ್ಲಿ ಇವತ್ತು ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದ ಮಾಡಬೇಕು. ಸೊ ಅವರ ವಾದ ಮತ್ತು ಅಭಿಷೇಕ್ ಮನು ಸಿಂಘ್ವಿ ಅವರು ನಿನ್ನೆ ಏನು ತುಷಾರ್ ಮೆಹ್ತಾ ಅವರೆಲ್ಲವೂ ಕೂಡ ವಾದ ಮಂಡಿಸಿದ್ದಾರಲ್ಲ, ಸೊ ಅದಕ್ಕೆ ಅವರು ಯಾವ ರೀತಿಯಾಗಿ ಕೌಂಟರ್ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕು. ಒಂದು ಸುದೀರ್ಘವಾದಂತಹ ಒಂದು ವಿಚಾರಣೆ, ವಾದ ಪ್ರತಿವಾದ ಎಲ್ಲವೂ ಕೂಡ ಆಗುತ್ತೆ. ಆದರೆ ಇವತ್ತೇ ತೀರ್ಪು ಬರೋದು ಹೆಚ್ಚು ಕಡಿಮೆ ಸಾಧ್ಯತೆಗಳಿಲ್ಲ. ಸೊ ಇದು ಗೆಳೆಯರೆ, ರಾಜ್ಯದಲ್ಲಿ ಆಗ್ತಾ ಇರುವಂತಹ, ಕೈಪಾಳ್ಯದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.